ಶನಿ ಮಹಾದಶೆಯಲ್ಲಿ ಶನಿ ಸಾಡೆ ಸಾತಿ ಅಥವಾ ಶನಿ ದೃಷ್ಟಿ ಎನ್ನುವುದು ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಬಹಳ ಮುಖ್ಯವಾದ ಕಾಲಘಟ್ಟ. ಶನಿಯು ನಿಮ್ಮ ರಾಶಿಯ ಹಿಂದಿನ ರಾಶಿ, ಸ್ವಂತ ರಾಶಿ ಮತ್ತು ಮುಂದಿನ ರಾಶಿಯಲ್ಲಿ ಸಂಚರಿಸುವ ಒಟ್ಟು ಏಳು ಪಾಯಿಂಟ್ ಐದು ವರ್ಷಗಳ ಅವಧಿಯನ್ನು ಸಾಡೆ ಸಾತಿ ಎನ್ನಲಾಗುತ್ತದೆ. ಈ ಸಮಯದಲ್ಲಿ ಮಾನಸಿಕ ಒತ್ತಡ, ಕೆಲಸದಲ್ಲಿ ವಿಳಂಬ ಅಥವಾ ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು ಎಂದು ನಂಬಲಾಗಿದೆ. ಆದರೆ ಸರಿಯಾದ ಪರಿಹಾರ ಮತ್ತು ಶಿಸ್ತಿನ ಜೀವನದಿಂದ ಇದನ್ನು ಸುಲಭವಾಗಿ ಎದುರಿಸಬಹುದು. ಶನಿ ಸಾಡೆ ಸಾತಿಯ ಒಟ್ಟು ಅವಧಿ ಏಳು ಪಾಯಿಂಟ್ ಐದು ವರ್ಷಗಳು. ಶನಿಯು ಒಂದು ರಾಶಿಯಲ್ಲಿ ಸುಮಾರು ಎರಡು ಪಾಯಿಂಟ್ ಐದು ವರ್ಷಗಳ ಕಾಲ ಇರುತ್ತಾನೆ. ನಿಮ್ಮ ಜನ್ಮರಾಶಿಯ ಹಿಂದಿನ ರಾಶಿ, ನಿಮ್ಮ ಸ್ವಂತ ರಾಶಿ ಮತ್ತು ನಿಮ್ಮ ರಾಶಿಯ ಮುಂದಿನ ರಾಶಿಯಲ್ಲಿ ಶನಿ ಸಂಚರಿಸುವಾಗ ಈ ಮೂರು ಹಂತಗಳು ಸಂಭವಿಸುತ್ತವೆ. ಪ್ರತಿಯೊಂದು ಹಂತವೂ ತನ್ನದೇ ಆದ ವಿಶಿಷ್ಟ ಪ್ರಭಾವವನ್ನು ಹೊಂದಿರುತ್ತದೆ. ಮೊದಲ ಹಂತ, ಆದಿಶನಿ, ರೈಸಿಂಗ್ ಫೇಸ್. ಈ ಹಂತವು ಶನಿಯು ನಿಮ್ಮ ಜನ್ಮರಾಶಿಯ ಹಿಂದಿನ ರಾಶಿಗೆ ಪ್ರವೇಶಿಸಿದಾಗ ಆರಂಭವಾಗುತ್ತದೆ. ಪ್ರಭಾವ: ಈ ಅವಧಿಯಲ್ಲಿ ವ್ಯಕ್ತಿಯು ಮಾನಸಿಕವಾಗಿ ಸ್ವಲ್ಪ ಒತ್ತಡಕ್ಕೆ ಒಳಗಾಗಬಹುದು. ಆರ್ಥಿಕ ವಿಷಯಗಳಲ್ಲಿ ಹೂಡಿಕೆ ಮಾಡುವಾಗ ಎಚ್ಚರಿಕೆ ಅಗತ್ಯ. ಸವಾಲುಗಳು: ಕುಟುಂಬದ ಜವಾಬ್ದಾರಿಗಳು ಹೆಚ್ಚಾಗುವುದು, ನಿದ್ರಾಹೀನತೆ ಅಥವಾ ಅನಗತ್ಯ ಖರ್ಚುಗಳು ಎದುರಾಗಬಹುದು. ಧನಾತ್ಮಕ ಅಂಶ: ವ್ಯಕ್ತಿಯು ಜೀವನದ ವಾಸ್ತವ್ಯತೆಯನ್ನು ಅರ್ಥಮಾಡಿಕೊಳ್ಳಲು ಮತ್ತು ಭವಿಷ್ಯದ ಬಗ್ಗೆ ಗಂಭೀರವಾಗಿ ಯೋಚಿಸಲು ಪ್ರಾರಂಭಿಸುತ್ತಾನೆ. ಎರಡನೇ ಹಂತ, ಮಧ್ಯಶನಿ, ಪೀಕ್ ಫೇಸ್. ಶನಿಯು ನಿಮ್ಮ ಜನ್ಮರಾಶಿಯಲ್ಲಿಯೇ ಸಂಚರಿಸುವ ಕಾಲವಿದು. ಇದನ್ನು ಅತ್ಯಂತ ಪ್ರಮುಖ ಹಂತ ಎಂದು ಪರಿಗಣಿಸಲಾಗುತ್ತದೆ. ಪ್ರಭಾವ: ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಪಡೆಯಲು ಬಹಳ ಕಾಯಬೇಕಾಗಬಹುದು. ಕೆಲಸದ ಸ್ಥಳದಲ್ಲಿ ಅಥವಾ ವ್ಯಾಪಾರದಲ್ಲಿ ಸವಾಲುಗಳು ಎದುರಾಗುತ್ತವೆ. ಸವಾಲುಗಳು: ಆರೋಗ್ಯ ಸಮಸ್ಯೆಗಳು, ವಿಶೇಷವಾಗಿ ಮೂಳೆ ಅಥವಾ ಕಾಲು ನೋವು, ಸಂಬಂಧಗಳಲ್ಲಿ ಭಿನ್ನಾಭಿಪ್ರಾಯ ಮತ್ತು ಮಾನಸಿಕವಾಗಿ ಒಂಟಿತನ ಕಾಡಬಹುದು. ಧನಾತ್ಮಕ ಅಂಶ: ಈ ಹಂತವು ವ್ಯಕ್ತಿಯನ್ನು ಅತಿಯಾದ ಆತ್ಮವಿಶ್ವಾಸದಿಂದ ಹೊರತಂದು ವಿನಯವಂತನನ್ನಾಗಿ ಮತ್ತು ಹೆಚ್ಚು ಸಹನಶೀಲನನ್ನಾಗಿ ಮಾಡುತ್ತದೆ. ಮೂರನೇ ಹಂತ, ಅಂತ್ಯಶನಿ, ಸೆಟ್ಟಿಂಗ್ ಫೇಸ್. ಶನಿಯು ನಿಮ್ಮ ಜನ್ಮರಾಶಿಯಿಂದ ಮುಂದಿನ ರಾಶಿಗೆ ಚಲಿಸುವ ಅವಧಿಯಿದು. ಪ್ರಭಾವ: ಇದು ಬಿಡುಗಡೆಯ ಕಾಲ. ಹಿಂದಿನ ಎರಡು ಹಂತಗಳಲ್ಲಿ ಅನುಭವಿಸಿದ ಕಷ್ಟಗಳು ನಿಧಾನವಾಗಿ ದೂರವಾಗುತ್ತವೆ. ಸವಾಲುಗಳು: ಹಣದ ಹರಿವು ಇದ್ದರೂ ಸಹ ಹಠಾತ್ ಖರ್ಚುಗಳು ಬರಬಹುದು. ಆದರೆ ಮಾನಸಿಕವಾಗಿ ನೆಮ್ಮದಿ ಮರಳುತ್ತದೆ. ಧನಾತ್ಮಕ ಅಂಶ: ಕಳೆದ ಐದು ವರ್ಷಗಳ ಕಷ್ಟದ ಫಲವಾಗಿ ನಿಮಗೆ ಹೊಸ ಜ್ಞಾನ ಮತ್ತು ಯಶಸ್ಸು ಲಭಿಸುತ್ತದೆ. ವ್ಯಕ್ತಿಯು ಹೆಚ್ಚು ಪ್ರಬುದ್ಧನಾಗಿ ಹೊರಹೊಮ್ಮುತ್ತಾನೆ.
ಸಾಡೆ ಸಾತಿಯಲ್ಲಿ ನೆನಪಿಡಬೇಕಾದ ಮೂರು ಮುಖ್ಯ ಸೂತ್ರಗಳು. ತಾಳ್ಮೆ, ಪೇಷನ್ಸ್. ಶನಿದೇವನು ವಿಳಂಬ ಮಾಡುತ್ತಾನೆಯೇ ಹೊರತು ಯಾವುದನ್ನೂ ನಿರಾಕರಿಸುವುದಿಲ್ಲ. ಸತ್ಯ, ಆನೆಸ್ಟಿ. ಸತ್ಯದ ಹಾದಿಯಲ್ಲಿ ನಡೆಯುವವರಿಗೆ ಶನಿಯಿಂದ ಯಾವುದೇ ದೊಡ್ಡ ತೊಂದರೆ ಆಗುವುದಿಲ್ಲ. ಸೇವೆ, ಸರ್ವಿಸ್. ಶ್ರಮಿಕ ವರ್ಗದವರಿಗೆ ಅಥವಾ ಹಿರಿಯರಿಗೆ ಸಹಾಯ ಮಾಡುವುದರಿಂದ ಶನಿಯ ಕೆಟ್ಟ ದೃಷ್ಟಿ ಕಡಿಮೆಯಾಗುತ್ತದೆ. ವಿಶೇಷ ಸೂಚನೆ: ಜಾತಕದಲ್ಲಿ ಶನಿಯು ಬಲವಾಗಿದ್ದರೆ, ಅಂದರೆ ಉಚ್ಚ ಸ್ಥಾನದಲ್ಲಿದ್ದರೆ, ಸಾಡೆ ಸಾತಿ ಅವಧಿಯಲ್ಲೂ ವ್ಯಕ್ತಿಯು ದೊಡ್ಡ ಮಟ್ಟದ ಯಶಸ್ಸು ಮತ್ತು ಸಂಪತ್ತನ್ನು ಪಡೆಯಬಹುದು. ಪರಿಹಾರ ಮಾರ್ಗಗಳು, ರೆಮಿಡೀಸ್. ಶನಿದೇವನು ನ್ಯಾಯದೇವತೆಯಾದ್ದರಿಂದ ಒಳ್ಳೆಯ ಕೆಲಸ ಮಾಡುವವರಿಗೆ ಅವನು ಕೆಟ್ಟದ್ದನ್ನು ಮಾಡುವುದಿಲ್ಲ ಎಂಬ ನಂಬಿಕೆಯಿದೆ. ಈ ಕೆಳಗಿನ ಪರಿಹಾರಗಳು ಶಾಂತಿಯನ್ನು ನೀಡುತ್ತವೆ. ಒಂದು. ಧಾರ್ಮಿಕ ಪರಿಹಾರಗಳು. ಶನಿ ಚಾಲೀಸಾ ಪಠನೆ. ಪ್ರತಿದಿನ ಅಥವಾ ಪ್ರತಿ ಶನಿವಾರ ಶನಿ ಚಾಲೀಸಾ ಅಥವಾ ಶನಿ ಅಷ್ಟೋತ್ತರ ಪಠಿಸಿ. ಹನುಮಾನ್ ಚಾಲೀಸಾ. ಹನುಮಂತನ ಭಕ್ತರಿಗೆ ಶನಿಯ ಕಾಟ ಇರುವುದಿಲ್ಲ ಎಂಬ ನಂಬಿಕೆಯಿದೆ. ಹಾಗಾಗಿ ಪ್ರತಿದಿನ ಹನುಮಾನ್ ಚಾಲೀಸಾ ಪಠಿಸುವುದು ಉತ್ತಮ. ದೀಪಾರಾಧನೆ. ಶನಿವಾರ ಸಂಜೆ ಅಶ್ವತ್ಥ ಮರದ ಕೆಳಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ದಾನಧರ್ಮ. ಕಪ್ಪು ಎಳ್ಳು, ಕಪ್ಪು ಬಟ್ಟೆ ಅಥವಾ ಕಬ್ಬಿಣ ವಸ್ತುಗಳನ್ನು ಅಗತ್ಯವಿರುವವರಿಗೆ ದಾನ ಮಾಡಿ. ಬಡವರಿಗೆ, ವಿಕಲಚೇತನರಿಗೆ ಮತ್ತು ಪ್ರಾಣಿಗಳಿಗೆ ಆಹಾರ ನೀಡಿ. ವಿಶೇಷವಾಗಿ ಕಪ್ಪು ನಾಯಿಗಳಿಗೆ ಅಥವಾ ಕಾಗೆಗಳಿಗೆ ಆಹಾರ ನೀಡಿ. ಮಂತ್ರಪಠನೆ. ಪ್ರತಿದಿನ ಈ ಶನಿ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ. ಜೀವನ ಶೈಲಿಯಲ್ಲಿ ಬದಲಾವಣೆ. ಸುಳ್ಳು ಹೇಳಬೇಡಿ ಮತ್ತು ಯಾರನ್ನೂ ವಂಚಿಸಬೇಡಿ. ಕಠಿಣ ಪರಿಶ್ರಮಕ್ಕೆ ಆದ್ಯತೆ ನೀಡಿ. ಶನಿಗೆ ಸೋಮಾರಿಗಳೆಂದರೆ ಇಷ್ಟವಿಲ್ಲ. ಹಿರಿಯರು ಮತ್ತು ಕಾರ್ಮಿಕರನ್ನು ಗೌರವದಿಂದ ನಡೆಸಿ. ಗಮನಿಸಬೇಕಾದ ಅಂಶ: ಸಾಡೆ ಸಾತಿ ಎಂದರೆ ಕೇವಲ ಕಷ್ಟವಲ್ಲ, ಇದು ಮನುಷ್ಯನನ್ನು ಶಿಸ್ತುಬದ್ಧವಾಗಿ ಮತ್ತು ಪ್ರಬುದ್ಧನನ್ನಾಗಿ ಮಾಡುವ ಕಾಲ. ಸರಿಯಾದ ಭಕ್ತಿ ಮತ್ತು ಸತ್ಕರ್ಮಗಳಿಂದ ಈ ಅವಧಿಯನ್ನು ಸುಲಭವಾಗಿ ಕಳೆಯಬಹುದು. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಶನಿಯು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚರಿಸುವಾಗ ವಿವಿಧ ರಾಶಿಗಳ ಮೇಲೆ ಸಾಡೆ ಸಾತಿ ಮತ್ತು ಧೈಯ ಪ್ರಭಾವ ಉಂಟಾಗುತ್ತದೆ. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತಾರರ ಅವಧಿಯಲ್ಲಿ ಶನಿಯು ಮೀನರಾಶಿಯಲ್ಲಿ ಸಂಚರಿಸುತ್ತಿರುವುದರಿಂದ ಕೆಳಗಿನ ರಾಶಿಗಳಿಗೆ ಸಾಡೆ ಸಾತಿಯ ಪ್ರಭಾವ ಇದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಾಡೆ ಸಾತಿ ಇರುವ ರಾಶಿಗಳು: ಕುಂಭರಾಶಿ, ಕುಂಭ. ಇವರಿಗೆ ಸಾಡೆ ಸಾತಿಯ ಕೊನೆಯ ಹಂತ, ಅಂದರೆ ಸೆಟ್ಟಿಂಗ್ ಫೇಸ್ ನಡೆಯುತ್ತಿದೆ. ಕಷ್ಟಗಳು ಕಡಿಮೆಯಾಗಿ ನಿಧಾನವಾಗಿ ಪರಿಹಾರ ಸಿಗುವ ಸಮಯವಿದು. ಮೀನರಾಶಿ, ಮೀನ. ಇವರಿಗೆ ಸಾಡೆ ಸಾತಿಯ ಎರಡನೇ ಹಂತ ಅಥವಾ ಮಧ್ಯದ ಹಂತ, ಪೀಕ್ ಫೇಸ್ ನಡೆಯುತ್ತಿದೆ. ಇದು ಅತ್ಯಂತ ಪ್ರಬಲವಾದ ಅವಧಿಯಾಗಿದ್ದು ಜವಾಬ್ದಾರಿಗಳು ಹೆಚ್ಚಾಗಬಹುದು.
ಮೇಷರಾಶಿ, ಮೇಷ. ಇವರಿಗೆ ಸಾಡೆ ಸಾತಿಯ ಮೊದಲ ಹಂತ ಆರಂಭವಾಗಿದೆ. ಹೊಸ ಸವಾಲುಗಳು ಮತ್ತು ಮಾನಸಿಕ ಬದಲಾವಣೆಗಳನ್ನು ಎದುರಿಸಬೇಕಾಗಬಹುದು. ಶನಿ ಧಯ್ಯ ಅಂದರೆ ಅರ್ಧಾಷ್ಟಮ ಮತ್ತು ಅಷ್ಟಮ ಶನಿ. ಸಾಡೆ ಸಾತಿ ಹೊರತುಪಡಿಸಿ ಶನಿಯು ಕೆಲವು ರಾಶಿಗಳಿಗೆ ಧಯ್ಯ ಅಂದರೆ ಎರಡೂವರೆ ವರ್ಷದ ಪ್ರಭಾವ ನೀಡುತ್ತಾನೆ. ಸಿಂಹರಾಶಿ, ಅಷ್ಟಮ ಶನಿಯ ಪ್ರಭಾವ ಇರಬಹುದು. ಧನುರ್ರಾಶಿ, ನಾಲ್ಕನೇ ಮನೆಯಲ್ಲಿ ಶನಿ ಇರುವುದರಿಂದ ಧೈಯಾದ ಪ್ರಭಾವ ಇರುತ್ತದೆ. ಗಮನಿಸಿ, ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಹೊತ್ತಿಗೆ ಸಾಡೆ ಸಾತಿಯಿಂದ ಸಂಪೂರ್ಣ ಮುಕ್ತಿ ಸಿಗುತ್ತದೆ. ಇದು ಇವರಿಗೆ ನೆಮ್ಮದಿಯ ಕಾಲವಾಗಿದೆ. ಶನಿಯ ಪ್ರಭಾವವು ಕೇವಲ ಕೆಟ್ಟದ್ದನ್ನೇ ಮಾಡುವುದಿಲ್ಲ, ವ್ಯಕ್ತಿಯ ಕರ್ಮ ಮತ್ತು ಶಿಸ್ತಿನ ಮೇಲೆ ಶುಭ ಫಲಗಳನ್ನು ನೀಡಬಹುದು. ಈ ಅವಧಿಯಲ್ಲಿ ತಾಳ್ಮೆ, ಸತ್ಯ ಮತ್ತು ದಾನಧರ್ಮಗಳಿಗೆ ಹೆಚ್ಚಿನ ಮಹತ್ವ ನೀಡಬೇಕು.